ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊದಲು ಒಂದು ನರ್ಸರಿಗೆ ಹೋಗಿ ಆ ಪಾಟ ನರ್ಸರಿನಲ್ಲಿ ಪಾಟೆಲ್ಲ ತುಂಬ ಕಡಿಮೆ ಇದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ನಾನು. ಆ ವಿಡಿಯೋಗೆ ಎಷ್ಟು ಇಂಚು ಪಾಟಿಗೆ ಎಷ್ಟು ರೇಟು ಅನ್ನೋದ್ರ ಬಗ್ಗೆ ತಿಳಿಸಿ ಅಂತ ಎಲ್ಲ ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ. ಅದಕ್ಕೋಸ್ಕರನೇ ನಾನಿವತ್ತು ಆ ಪಾಟು ಮಾರೋ ಅಂಥ ನರ್ಸರಿಗೆ ಬಂದಿದ್ದೀನಿ ನಾನು. ಮಾಹಿತಿ ಕೊಡೋ ಮುಂಚೆ ಒಂದು ಖುಷಿ ವಿಷಯ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಏನಪ್ಪ ಅಂತ ಅಂದರೆ, ನಾವು ನರ್ಸರಿಗೆ ಹೋಗಿದ ತಕ್ಷಣವೇ ನರ್ಸರಿ ಓನರ್ ಬಂದು ನಮ್ಮನ್ನು ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಮತ್ತು ತುಂಬ ಚೆನ್ನಾಗಿ ಗುರ್ತಿಸಿದ್ರು ನಮ್ಮನ್ನು. ನೀವು ನಮ್ಮ ನರ್ಸರಿದನ್ನು ವೀಡಿಯೋ ಮಾಡಿ ಯೂಟ್ಯೂಬ್ ಚಾನಲಿಗೆ ಹಾಕಿದ್ಮೇಲೆ ತುಂಬ ಜನ ಬಂದಿದ್ದರು ಇಲ್ಲಿಗೆ, ನಮ್ಮ ಅಂಗಡಿಗೆ ಪಾಟೆಲ್ಲ ತೊಗೊಂಡೋಗೋದಕ್ಕೆ ಬಂದಿದ್ದರು. ಮತ್ತು ಅವರು ತೋರಿಸಿದ್ರು, ಯೂಟ್ಯೂಬಲ್ಲಿ ನಿಮ್ಮನ್ನೆಲ್ಲ ತೋರಿಸಿದ್ರು, ಇವರೇ ವೀಡಿಯೋ ಮಾಡಿ ಹಾಕಿದ್ದು, ತುಂಬ ಕಡಿಮೆ ರೇಟಲ್ಲಿ ಸಿಗುತ್ತೆ ಇಲ್ಲಿ ಪಾಟು ಅಂತ ಹೇಳಿದರು, ಅದಕ್ಕೆ ಬಂದಿದ್ದೀವಿ ಅಂತ ಎಲ್ಲ ಹೇಳಿದ್ರು ನಮಗೆ. ಮಂಗಳೂರಿಂದನೂ ಬಂದಿದ್ದರು ಇಲ್ಲಿ ಪಾಟ್ ತಗೊಂಡೋಗೋದಕ್ಕೆ ಅಂತ ಹೇಳಿದ್ರು. ತುಂಬ ಖುಷಿಯಾಯಿತು ನನಗೆ. ನನ್ನ ವೀಡಿಯೋ ನೋಡಿ ಅಲ್ಲಿಂದ ಇಲ್ಲಿವರೆಗೂ ಬಂದಿದ್ದಾರಲ್ಲ ಅಂತ ತುಂಬ ಖುಷಿಯಾಯಿತು ನನಗೆ. ಈ ಪಾಟ್ ತಗೊಂಡೋಗೋ ಅಂಥ ನರ್ಸರಿಗೆ ನಾನು ಸುಮಾರು ಸತಿ ಬಂದಿದ್ದೀನಿ. ಅಂದರೆ ನಾನು ಯೂಟ್ಯೂಬ್ ಚಾನಲು ಓಪನ್ ಮಾಡೋದಕ್ಕಿಂತ ಮುಂಚೆಯಿಂದನೂ ನಾನು ಇಲ್ಲೇ ತಗೊಂಡೋಗ್ತಾ ಇದ್ದಿದ್ದು. ಆದರೆ ಇಷ್ಟು ದಿವಸ ಬರೋದಕ್ಕೂ ಇವತ್ತು ಬಂದಿದ್ದಕ್ಕೂ ತುಂಬ ಖುಷಿಯಾಗುತ್ತೆ. ಯಾಕೆ ಅಂದರೆ ಈ ನರ್ಸರಿಗೆ ಬಂದವರು ನನ್ನ ಫೋಟೋ ತೋರಿಸಿ, ಇವರು ವೀಡಿಯೋ ನೋಡ್ಕೊಂಡು ನಿಮ್ಮ ನರ್ಸರಿಗೆ ಬಂದಿದ್ದೀವಿ ಪಾಟ್ ತಗೊಳ್ಳೋದಕ್ಕೆ ಅಂತ ಹೇಳಿದ್ರಂತೆ. ನನಗಂತೂ ತುಂಬ ಖುಷಿಯಾಯಿತು ಅವ್ರು ಹಂಗೆ ಹೇಳಿದ ತಕ್ಷಣವೇ. ಇದಕ್ಕಿಂತ ಖುಷಿ ಬೇರೆ ಇನ್ನೇನು ಬೇಕು ಹೇಳಿ ಅಲ್ವಾ? ಅಲ್ಲಿ ಕೆಲಸ ಮಾಡೋರು ಪಾಪ ಅವರು ಸಹ ಹಂಗೆ ಹೇಳಿದ್ರು, ಅಕ್ಕ ನೀವು ಮುಂಚೆನೇ ನಮಗೆ ಯೂಟ್ಯೂಬಲ್ಲೆಲ್ಲ ಹಾಕ್ತೀವಿ ನಮ್ಮನ್ನು ಅಂತ ಹೇಳಿದರೆ ನಾವು ಮೇಕಪ್ ಮಾಡ್ಕೊಂಬರ್ತಿದ್ವಲ್ಲ ಅಂತ ಎಲ್ಲ ತಮಾಷೆ ಮಾಡಿದ್ರು ಅವರು. ಅವರು ಅಲ್ಲಿ ಕೆಲಸ ಮಾಡೋರು ಎಲ್ಲ ತುಂಬ ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಮಾಡಿದ್ರು. ಈ ಸರಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಅಂತೂ ಸಿಕ್ತು ನಮಗೆ. ನೋಡಿ, ಇವಾಗ ಇಲ್ಲಿ ಸ್ಟ್ಯಾಂಡ್ಗಳೆಲ್ಲ ಇದೆ. ನಾನು ಈ ಸ್ಟ್ಯಾಂಡ್ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದ್ದಾವೆ ಸ್ಟ್ಯಾಂಡ್ಗಳು. ಇಲ್ಲಿ ಸೈಕಲ್ ಸ್ಟ್ಯಾಂಡ್ ಆಗಿರ್ಬೋದು, ಮತ್ತು ಸ್ಟೆಪ್ ಆನ್ ಸ್ಟೆಪ್ ಸ್ಟ್ಯಾಂಡ್ಗಳಾಗಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದ್ದಾವೆ. ಫಸ್ಟಿಗೆ ಅಂದರೆ ಜಾಸ್ತಿ ಇತ್ತು, ಈ ಸರಿ ಸ್ವಲ್ಪ ಕಡಿಮೆ ಆಗಿದೆ, ಎಲ್ಲ ಸೇಲ್ ಆಗಿಬಿಟ್ಟಿದ್ದಾವೆ, ಹಂಗಾಗಿ ಸ್ವಲ್ಪ ಕಡಿಮೆ ಇದ್ದಾವೆ. ಇಲ್ಲಿ ಸ್ಟ್ಯಾಂಡ್ಗಳು ಒಂದೊಂದು ಪ್ಯಾಕ್ ಥರ ಮಾಡಿಟ್ಟಿರ್ತಾರೆ ಚಿಕ್ಕ ಚಿಕ್ಕದು. ನೋಡಿ, ಇಲ್ಲಿ ಬ್ಲ್ಯಾಕ್ದು ಕಾಣಿಸ್ತಾ ಇರ್ಬೋದು, ಅದರಲ್ಲಿ 10 ಪೀಸ್ ಇರುತ್ತೆ. ಬೇಕು ಅಂದರೆ ಸಿಂಗಲ್ಲು ಕೊಡ್ತಾರೆ, ನೀವು 10 ಪೀಸನ್ನು ಸಹ ತಗೋಬೋದು. ಅದು ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಹಂಗಾಗಿ ಅದು ಒಂದು 100 ರೂಪಾಯಿ, ಒಂದು ಪ್ಯಾಕ್ ಬಂದು 1000 ರೂಪಾಯಿ ಆಗುತ್ತೆ. 1000 ರೂಪಾಯಿ ಕೊಟ್ಟು ತಗೊಳಕ್ಕಾಗಲ್ಲ ಅನ್ನೋರು ಒಂದೊಂದು ಎರಡೆರಡು ಕೂಡ ತಗೋಬೋದು, ಕೊಡ್ತಾರೆ ಅವರು.
ನೋಡಿ, ಇಲ್ಲಿ ಯಾವ್ಯಾವ ಥರ ಡಿಸೈನ್ ಆಗಿರೋಂಥ ಸ್ಟ್ಯಾಂಡ್ಗಳಿದ್ದಾವೆ ಅಂದರೆ ಇಲ್ಲಿ ತುಂಬ ಹೋಲ್ಸೇಲಲ್ಲಿ ಕೊಡ್ತಾರೆ. ರೇಟ್ ಅಂತೂ ಪರವಾಗಿಲ್ಲ. ತಗೊಂಡೋಗಿರೋರಿಗೆ ಗೊತ್ತಿರ್ಬೋದು. ನಾನು ಸುಮ್ಮ ಸುಮ್ಮನೆ ಎಲ್ಲ ವೀಡಿಯೋ ಮಾಡಿ ಹಾಕಲ್ಲ. ಫಸ್ಟು ನಾನು ತಗೊತೀನಿ, ತಗೊಂಡು ಅಲ್ಲಿ ನನಗೆ ರೇಟು ಕರೆಕ್ಟು ಅನಿಸಿದ್ರೆ ಮಾತ್ರ ನಾನು ವೀಡಿಯೋ ಮಾಡಿ ಹಾಕೋದು. ನೋಡಿ, ಇಲ್ಲಿ ಇವರು ಹೇಳ್ತಿದ್ದಾರೆ ನಮಗೆ. ಫಸ್ಟು ಅವರು ನನಗೆ ತೋರಿಸಿದ ಪಾಟು 14 ಇಂಚಿಂದು, ಅದು 55 ರೂಪಾಯಿ. ಅಂದರೆ ಅವರು 55 ರೂಪಾಯಿ ರೇಟ್ ಹಾಕಲ್ಲ, 50 ರೂಪಾಯಿನೇ ರೇಟ್ ಹಾಕೋದು. 12 ಇಂಚಿನ ಪಾಟು 38, 16 ಇಂಚಿನ ಪಾಟು 110 ರೂಪಾಯಿ, 8 ಇಂಚಿನ ಪಾಟು 13 ರೂಪಾಯಿ. Black color ಪಾಟಲ್ಲಿ 12 ಇಂಚಿಂದು 30 ರೂಪಾಯಿ, 10 ಇಂಚಿಂದು 23 ರೂಪಾಯಿ, 8 ಇಂಚಿನ ಪಾಟು 14 ರೂಪಾಯಿ, 15 ಇಂಚಿನ ಪಾಟು 80 ರೂಪಾಯಿ. ಇನ್ನು ಕೆಂಪು ಕಲರ್ ಪಾಟಿಗೆ ಬಂದರೆ 12 ಇಂಚಿನ ಪಾಟು 38 ರೂಪಾಯಿ, 10 ಇಂಚಿನ ಪಾಟು 28 ರೂಪಾಯಿ. ನೋಡಿ, ಎಷ್ಟು ಕಡಿಮೆ ಬೆಲೆಗೆ ಕೊಡ್ತಾರೆ, ತುಂಬ ಆಶ್ಚರ್ಯ ಆಗುತ್ತೆ ಅಲ್ವಾ. ಇಲ್ಲಿ ಫುಲ್ ಹೋಲ್ಸೇಲಲ್ಲಿ ಕೊಡ್ತಾರೆ ಇವರು. ಬೇರೆಯವ್ರ ಥರ ಜಾಸ್ತಿ ಎಲ್ಲ ಹೇಳೋ ಅಂಥದ್ದೇನು ಇರೋದಿಲ್ಲ ಇಲ್ಲಿ. ಅವ್ರು ಹೇಳಿದಷ್ಟು ಸಹ ಕೊಡೋದಿಲ್ಲ, ಇನ್ನೂ ಸ್ವಲ್ಪ ಕಡಿಮೆನೇ ಹಾಕ್ಕೊಡ್ತಾರೆ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ಪಾಟ್ ಬೇಕಾಗಿರೋ ಕಾರಣ ಹೋಗಿದ್ದೆ. ಮತ್ತು ನನಗೆ ತುಂಬ ಜನ ಕಮೆಂಟ್ ಮಾಡ್ತಿದ್ರಲ್ಲ, ಎಷ್ಟು ಇಂಚಿನ ಪಾಟಿಗೆ ಎಷ್ಟು ರೇಟು ತಿಳಿಸಿ ಅಂತ ಎಲ್ಲ ತುಂಬ ಕಮೆಂಟ್ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನು ಬಂದಿದ್ದೀನಿ ಅಷ್ಟೇ. ನೋಡಿ, ಇವರು ಪಾಪ ನಮಗೆ ಆ ಪಾಟೆಲ್ಲನೂ ತೆಗೆದು ತೋರಿಸಿ ಇಷ್ಟು ಇಂಚಿನ ಪಾಟಿಗೆ ಇಷ್ಟು ರೇಟು ಅಂತ ಎಲ್ಲ ಹೇಳ್ತಾ ಇದ್ರು ಅವರು ನಮಗೆ. ನೋಡಿ, ಇದೊಂದು ಬೇಷನ್ ತೋರಿಸ್ತಾ ಇದ್ದೀನಿ ನೋಡಿ. ಅದು ಸೊಪ್ಪೆಲ್ಲ ಹಾಕೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಕೇಳಿದೆ. ಇದು ಒಂದು ಸ್ವಲ್ಪ ರೇಟ್ ಜಾಸ್ತಿ ಅನ್ನಿಸ್ತು ನನಗೆ. ಅಂದರೆ ಎಲ್ಲ ಒಂದೇ ರೇಟ್ ಇರಲ್ಲ, ಒಂದೊಂದು ಒಂದೊಂದು ಥರ ರೇಟ್ ಇರುತ್ತೆ. ಇದನ್ನು 130 ರೂಪಾಯಿ ಹೇಳಿದ್ರು. ಅದಕ್ಕೆ ನಾನು ಬೇಡ ಅಂತ ಅಂದೆ. ನಿಮಗೆ ತೋರ್ಸೋದಕ್ಕೆ ಅಂತಲೇ ನಾನು ಅದನ್ನು ತೋರಿಸ್ದೆ ಅಷ್ಟೇ, ರೇಟ್ ಕೇಳಿ ತೋರಿಸಿದ್ದೀನಿ. ಮತ್ತು ಇದು ಇನ್ನೊಂದು ಥರ ಉದ್ದಕ್ಕೆ ಪಾಟ್ ಬರುತ್ತೆ ನೋಡಿ, ಅದನ್ನು ತೆಗೆದು ತೋರಿಸಿದ್ರು ಅವರು. ನಮಗೇನದು ಬೇಡ ಅಂತ ಅಂದ್ವಿ. ಮತ್ತು ಇನ್ನು ಈ ಕಡೆ ಹ್ಯಾಂಗಿಂಗ್ ಪಾಟು ತುಂಬ ಚೆನ್ನಾಗಿದ್ದಾವೆ. ಇಂಥ ಪಾಟ್ ಇಲ್ಲ ಅನ್ನೋ ಥರ ಇಲ್ಲ, ಕಣ್ಣಿಗೆ ಬೇಕಾದಂಥ ಪಾಟು, ವೆರೈಟಿ ವೆರೈಟಿ ಪಾಟ್ಗಳಿದ್ದಾವೆ ನೋಡಿ. ಇದು ಹ್ಯಾಂಗಿಂಗ್ ಪಾಟು ಅಂತೆಲ್ಲ ಪಾಪ ಅವರು ಯಾವ್ಯಾವ ಪಾಟ್ ಬೇಕು ಅಂತ ಎಲ್ಲ ತೆಗೆದು ತೆಗೆದು ನಮಗೆ ಕೊಡ್ತಾಯಿದ್ರು. ಅಂದರೆ ನಾನು ಯಾವ ಥರ ಪಾಟ್ ತಗೊಬಂದಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಪಾಟ್ಗಳ ಮೇಲೇ ಸ್ಟಿಕ್ಕರ್ ಹಾಕಿರ್ತಾರೆ. ಆ ಸ್ಟಿಕ್ಕರ್ ಎಲ್ಲಿ ಇರೋ ರೇಟೇ ಅವ್ರು ಕೊಡೋದಿಲ್ಲ, ಅವರು ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ. ಅಂದರೆ ನಾವು ಅದೇ ರೇಟೇನೋ ಅಂತ ಅಂದ್ಕೊಂಡಿದ್ವಿ, ಇಲ್ಲ ಅವರು ಹೋಲ್ಸೇಲಲ್ಲಿ ಕೊಡ್ತಾರೆ. ಪಾಪ ಅವ್ರು ಕೆಲಸ ಮಾಡೋರು ಅವರು ಸಹ ಹೇಳ್ತಾರೆ ನಮಗೆ, ಅಕ್ಕ ಈ ರೇಟಿಗೆ ಅವ್ರು ಹಾಕೋದಿಲ್ಲ, ಸ್ಟಿಕ್ಕರ್ ಹಾಕಿರ್ತಾರಲ್ಲ ಆ ರೇಟಿಗೆ ಅವ್ರೇನು ಹಾಕೋದಿಲ್ಲ, ಅವರು ಹೋಲ್ಸೇಲಲ್ಲಿ ಕೊಡ್ತಾರೆ, ನೀವೇನು ಚಿಂತೆ ಮಾಡಬೇಡಿ ಅಂತ ಪಾಪ ಅವರು ಹೇಳ್ತಿರ್ತಾರೆ. ನೋಡಿ, ಈ ವೈಟ್ ಕಲರ್ ಪಾಟ್ ಎಷ್ಟು ಚೆನ್ನಾಗಿದೆ. ಈ ಪಾಟ್ ರೇಟು 175 ರೂಪಾಯಿ. ನೋಡಿ, ಇಷ್ಟು ಕಡಿಮೆಗೆ ಎಲ್ಲಿ ಕೊಡ್ತಾರೆ ಹೇಳಿ, ತುಂಬ ಚೆನ್ನಾಗಿದೆ ಇದು ಪಾಟು. ನೋಡಿ, ಇಲ್ಲಿ ಹ್ಯಾಂಗಿಂಗ್ ಪಾಟು ಎಲ್ಲ ಅಂದರೆ ವೆರೈಟಿ ವೆರೈಟಿ ಪಾಟ್ಗಳಿಟ್ಟಿದ್ದಾರೆ. ತುಂಬ ಚೆನ್ನಾಗಿದ್ದಾವೆ ನೋಡೋದಕ್ಕಂತೂ, ಕಣ್ಣಿಗಂತೂ ಹಬ್ಬ, ಅಷ್ಟು ಚೆನ್ನಾಗಿ ಪಾಟ್ಗಳಿದ್ದಾವೆ. ಮತ್ತು ಪಾಟ್ ಕೆಳಗಡೆ ಇಡೋದಕ್ಕೆ ಪ್ಲೇಟ್ಗಳು ಚೆನ್ನಾಗಿದ್ದಾವೆ ನೋಡಿ. ಇದು ಇದರಲ್ಲೂ ಕಲರ್ ಕಲರ್ ಇದ್ದಾವೆ. ಇದು ಗ್ರೀನ್ ಕಲರು 12 ಇಂಚಿನ ಪಾಟ್, ಇದು 110 ರೂಪಾಯಿ. ಆವಾಗಲೇ ವೈಟಲ್ಲಿ ತೋರಿಸ್ದೆ ನೋಡಿ, ಇದು ಗ್ರೀನು. ಅಂದರೆ ಕಲರ್ ಮೇಲೆ ಡಿಪೆಂಡ್ ಆಗುತ್ತೆ ರೇಟ್ ಅಷ್ಟೇ. ಪಾಟು ಕಲರ್ ಮೇಲೆ 5 ರೂಪಾಯಿ 10 ರೂಪಾಯಿ ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇ. ಅದು ವೈಟ್ ಕಲರು, ಇದು ಗ್ರೀನ್ ಕಲರು, ಇಷ್ಟೇ ವ್ಯತ್ಯಾಸ. ನೋಡಿ, ಇವೆಲ್ಲ ಎಷ್ಟು ಚೆನ್ನಾಗಿ ಕಲರ್ ಕಲರ್ ಇದ್ದಾವೆ. ನೋಡಿದ್ರೆ ಅದು ಪಾಟು ಅಂತ ಅನಿಸೋದೇ ಇಲ್ಲ, ಅವು ಅಷ್ಟು ಚೆನ್ನಾಗಿದ್ದಾವೆ. ನೋಡಿ, ಇದು ಹ್ಯಾಂಗಿಂಗ್ ಪಾಟ್ ಅಂತೆ, 176 ರೂಪಾಯಿ. ಇದು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದು ಎರಡು ಥರ ಸ್ಟೆಪ್ ಇದೆ. ಇದು ಅದರೊಳಗಡೆ ಒಂದು ಪಾಟ್ ಥರ ಇದೆ, ಮತ್ತು ಕೆಳಗೆ ಮೇಲೊಂದು ಥರ ಪಾಟ್ ಥರ ಇದೆ ನೋಡಿ. ಅದ್ರ ಮೇಲೆ ಸ್ಟಿಕ್ಕರು ಅಂಟಿಸಿದ್ದಾರೆ. ಆ ಸ್ಟಿಕ್ಕರ್ ಮೇಲಿರೋ ರೇಟೇ ಕೊಡಲ್ಲ ಅವರು, ಬೇರೆ ರೇಟ್ ಹಾಕ್ತಾರೆ, ಅಂದರೆ ಹೋಲ್ಸೇಲ್ ರೇಟಲ್ಲಿ ಕೊಡ್ತಾರೆ ಅವರು. ನೋಡಿ, ಅವು ಚಿಕ್ಕ ಚಿಕ್ಕ ಪಾಟೆಲ್ಲ 100 ರೂಪಾಯಿ. ಅಂದರೆ ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಚಿಕ್ಕ ಪಾಟಿಗೆ 100 ರೂಪಾಯಿಯಾ ಅಂತ ಕೇಳ್ಬೋದು, ಇಲ್ಲ, ಅದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಇನ್ನು ಸ್ವಲ್ಪ ಚಿಕ್ಕ ಪಾಟು 50 ರೂಪಾಯಿ ಈ ಥರ ಎಲ್ಲ ಇರುತ್ತೆ. ನೋಡಿ, ಈ ಥರ ಡಿಸೈನ್ ಇರೋ ಪಾಟ್ಗೆ ಸ್ವಲ್ಪ ರೇಟ್ ಇರುತ್ತೆ ಅಷ್ಟೇ. ಫಸ್ಟ್ಗೆ ತೋರಿಸ್ದೆ ನಾನು ನೋಡಿ ಮಾಮೂಲಿ ಪಾಟು, ಅವಕ್ಕೇನು ಅಷ್ಟೊಂದು ರೇಟ್ ಇರೋದಿಲ್ಲ. ಇಲ್ಲಿ ಒಂದೇ ಕಡೆ ಸಿಗುತ್ತೆ ನಿಮಗೆ ಗಿಡಗಳಾಗಲಿ ಅಥವಾ ಪಾಟ್ಗಳಾಗಲಿ, ಮತ್ತು ಗಿಡಕ್ಕೆ ಹಾಕೋ ಗೊಬ್ಬರಗಳಾಗಲಿ, ಮತ್ತು ಕೊಕ್ಕೋ ಪೀಟ್ ಆಗಲಿ, ಮತ್ತು ರೋಸ್ ಮಿಕ್ಸು, ಇಂಥದ್ದು ಸಿಗಲ್ಲ ಅನ್ನೋಂಗಿಲ್ಲ. ಗಾರ್ಡನಿಗೆ ಏನೇನು ಬೇಕೋ ಪ್ರತಿಯೊಂದು ಇಲ್ಲೇ ಸಿಗುತ್ತೆ. ನೋಡಿ, ಇದು ತುಳಸಿ ಗಿಡ ಇಡೋ ಅಂಥ ಪಾಟ್ ಇದು. ಅದು ನೋಡೋದಕ್ಕೆ ಗ್ರಾನೈಟ್ ಕಲ್ಲಿಂದ ಮಾಡಿದಾರೇನೋ ಅನ್ನೋ ಥರ ಕಾಣಿಸುತ್ತೆ, ಆದರೆ ಅದು ಪ್ಲಾಸ್ಟಿಕ್ಕೇ. ತುಂಬ ಚೆನ್ನಾಗಿದೆ ಪ್ಲಾಸ್ಟಿಕ್ ಪಾಟ್ಗಳು. ನೋಡಿ, ಇದು ಬುದ್ಧನ ಥರ, ಈ ಬುದ್ಧನ ಥರ ಪಾಟು. ಇಂಥ ಪಾಟ್ ಇಲ್ಲ ಅನ್ನಂಗಿಲ್ಲ, ಪ್ರತಿಯೊಂದು ಪಾಟುಗಳು ಇದ್ದಾವೆ. ಮತ್ತು ಇದು ನಾವು ಗಿಡಗಳಿಗೆಲ್ಲ ನೀರು ಸ್ಪ್ರೇ ಎಲ್ಲ ಮಾಡ್ತೀವಿ ನೋಡಿ, ಆ ಥರ ಸ್ಪ್ರೇ ಬಾಟ್ಲು ಎಲ್ಲ ಇದ್ದಾವೆ. ಮತ್ತು ಗ್ರೋ ಬ್ಯಾಗ್ಗಳು ಅದೂ ಸಹ ಸಿಗುತ್ತೆ ಇಲ್ಲಿ. ನೋಡಿ, ಅವರು ನಮಗೆ ತಮಾಷೆ ಮಾಡಿಕೊಂಡು ನಗಾಡ್ತಾ ಇದ್ದರು. ನೋಡಿ, ಅಲ್ಲಿ ಪಾಟ್ ಕಾಣಿಸ್ತಾ ಇರ್ಬೋದು ನಿಮಗೆ, ಯಾವ್ಯಾವ ಥರ ಡಿಸೈನಲ್ಲಿ ಇದ್ದಾವೆ ನೋಡಿ ಪಾಟ್ಗಳು. ಇನ್ನು ಇಲ್ಲಿ ನೆಕ್ಸ್ಟು ರೋಸ್ ಮಿಕ್ಸು ನಿಮಗೆ ತೋರಿಸ್ಬೇಕು ಅಂತಲೇ ನಾನಿಲ್ಲಿ ರೋಸ್ ಮಿಕ್ಸ್ ಹತ್ರ ಬಂದಿದ್ದೀನಿ ನೋಡಿ. ಇದೆಷ್ಟು ಅಂದ್ಕೊಂಡ್ರಿ 15 ರೂಪಾಯಿ, ಜಾಸ್ತಿ ಇಲ್ಲ. ಅದೇ ಲಾಲ್ಬಾಗಲ್ಲಿ 50 ರೂಪಾಯಿ ಇದು ರೋಸ್ ಮಿಕ್ಸು, ಇಲ್ಲಿ 15 ರೂಪಾಯಿ. ನಿಮಗೆ ರೋಸ್ ಮಿಕ್ಸ್ ಬೇಕಂದರೆ ಸಿಂಗಲ್ ಆಗು ಕೊಡ್ತಾರೆ, ಮತ್ತು ಬಾಕ್ಸ್ ಬಾಕ್ಸು ಸಹ ಕೊಡ್ತಾರೆ. ನಾನು ಹೋದ ಸರಿ ತಗೊಂಡೋಗಿರೋದೇ ಇನ್ನೂ ಖಾಲಿಯಾಗಿಲ್ಲ. ಮೊನ್ನೆ ತೋರಿಸ್ದೆ ನೋಡಿ ನಾನು ನಿಮಗೆ ರೋಸ್ ಮಿಕ್ಸು, ನಾನು ದೊಡ್ಡಾಲದ ಮರದಿಂದ ತಗೊಬಂದಿದ್ದು ಅಂತ. ನಾನು ಇದೇ ಅಂಗಡಿನಲ್ಲೇ ತಗೊಂಡಿದ್ದು. ಇನ್ನು ನೋಡಿ, ಇಲ್ಲಿ ವೆರೈಟಿ ವೆರೈಟಿ ಪಾಟ್ಗಳಿದ್ದಾವೆ. ಎಷ್ಟು ದೊಡ್ಡ ದೊಡ್ಡ ಪಾಟ್ಗಳು ಅಂದರೆ ನಾವೇ ಅಲ್ಲಿ ಆಶ್ಚರ್ಯ ಪಡ್ತಿದ್ವಿ, ಇದಕ್ಕೇನು ಒಂದೊಂದು ಕ್ವಿಂಟಲ್ ಬೇಕೇನೋ ಮಣ್ಣು, ಅಷ್ಟು ದೊಡ್ಡ ದೊಡ್ಡದಾಗಿದ್ದಾವೆ ಪಾಟ್ಗಳು ಅಂತ ಅಂತ ಇದ್ವಿ. ಕಣ್ಣಿಗೆ ಬೇಕಾದಂಥ ಪಾಟ್ಗಳಿದ್ದಾವೆ. ಇಂಥ ಪಾಟ್ ಇಲ್ಲ ಅನ್ನೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿದ್ದಾವೆ. ಫುಲ್ಲು ಇದು ಹೋಲ್ಸೇಲ್ ಅಂಗಡಿ.
ನೀವು ಪಾಟ್ ತಗೊಳ್ಳೋರು ಒಂದು ಎರಡಕ್ಕೆ ಅಂತ ಅದೇ ಕೆಲಸಕ್ಕೆ ಹೋಗಬೇಡಿ. ನೀವು ಹೆಂಗೂ ಪಾಟ್ ತಗೊಳಕ್ಕೆ ಹೋಗೇ ಇರ್ತೀರಲ್ವ, ಆವಾಗ ನಿಮಗೆ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ, ಹೋಲ್ಸೇಲಲ್ಲೇ ಹಾಕ್ಕೊಡ್ತಾರೆ. ನಾನು ಇದೇ ಥರನೇ ಮಾಡೋದು, ಯಾಕೆಂದರೆ ನಾವು ಹೋಲ್ಸೇಲಲ್ಲಿ ತೊಗೊಂಡ್ರೆ ನಮಗೂ ದುಡ್ಡು ಸೇವ್ ಆಗುತ್ತಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಿದ್ದೀನಿ ಅಷ್ಟೇ, ಇನ್ನೇನು ಬೇರೆ ಏನೂ ಇಲ್ಲ. ನೋಡಿ, ಇದು ಬೇಷನ್ ಥರ, ಇದು 700 ರೂಪಾಯಿ ಏನೋ ಇತ್ತು. ಅಂದರೆ ಅದು ಕ್ವಾಲಿಟಿ ಮೇಲೆ ಹೋಗುತ್ತೆ, ಡಿಸೈನ್ ಮೇಲೆ ಹೋಗುತ್ತೆ ಅಷ್ಟೇ. ಇಲ್ಲಿ ಫುಲ್ಲು ಪಾಟ್ಗಳೇ, ವೆರೈಟಿ ವೆರೈಟಿ ಆದಂಥ ಪಾಟ್ಗಳು ಜೋಡಿಸಿದ್ದಾರೆ. ಅಲ್ಲಿ ನಾವು ಸ್ಟಾರ್ಟಿಂಗ್ ನೋಡ್ತೀವಲ್ಲ, ಅದಕ್ಕಿಂತ ಇನ್ನೂ ಹಿಂದ್ಗಡೆ ಎಲ್ಲ ಜೋಡಿಸಿದ್ದಾರೆ ನೋಡಿ. ಇದು ಒಂದು ಪಾಟು ನೋಡಿ, ಕೆಳಗಡೆ ನಾವು ಪ್ಲೇಟ್ ಥರ ಇಡ್ತೀವಲ್ಲ, ಆ ಪ್ಲೇಟನ್ನು ಸಹ ಆ ಪಾಟಲ್ಲೇ ಹಾಕಿ ಇಟ್ಟಿರ್ತಾರೆ. ಇದು ನಾವು ಮಾಮೂಲಿ ಪಾಟ್ ತಗೋತೀವಲ್ಲ ಆ ಥರ ಅಲ್ಲ ಇದು, ಇದೇ ಒಂಥರ ಡಿಫ್ರೆಂಟ್ ಪಾಟ್ಗಳು ನೋಡಿ, ಎಂತೆಂಥ ಪಾಟ್ಗಳಿದ್ದಾವೆ ನೋಡಿ. ಇವೆಲ್ಲ ಮನೆ ಒಳಗಡೆ ಇಡೋಕ್ಕೆ ಮತ್ತು ಮನೆ ಮುಂದೆ ಇಡೋದಕ್ಕೆಲ್ಲ ತುಂಬ ಚೆನ್ನಾಗಿದ್ದಾವೆ ಇವು. ರೇಟೆಲ್ಲ ಅದ್ರ ಮೇಲೇ ಹಾಕಿರ್ತಾರೆ. ಮತ್ತು ಪ್ಲೇಟು ಪಾಟು ಎಲ್ಲ ಸೆಟ್ಟುಗಳು ಬರುತ್ತೆ, ನೀವು ನೋಡಿ ತಗೋಬೋದು. ಈ ರೋಡ್ ಸೈಡಲ್ಲೆಲ್ಲ ಪಾಟೆಲ್ಲ ಇಟ್ಬಿಟ್ಟು ಗಿಡಗಳೆಲ್ಲ ಹಾಕಿರ್ತಾರೆ ನೋಡಿ. ಆ ಥರ ಪಾಟೆಲ್ಲ ತುಂಬ ದೊಡ್ಡ ದೊಡ್ಡ ಪಾಟ್ಗಳಿದ್ದು, ನಾವು ಈ ಥರ ಪಾಟ್ಗಳು ತಗೊಂಡೋದ್ರೆ ನಾವು ಒಂದೊಂದು ಕ್ವಿಂಟಲ್ ಮಣ್ಣು ಸುರಿಬೇಕಾಗುತ್ತೆ ಇದ್ರೊಳಗೆ ಅಂತ ಎಲ್ಲ ನಾವು ಅಲ್ಲಿ ತಮಾಷೆ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು. ಅಲ್ಲಿರೋರು ಪಾಪ ವರ್ಕರ್ಸು ಅವರು ಅಷ್ಟೇ ನಮಗೆ ರೆಸ್ಪಾನ್ಸ್ ಕೊಟ್ಟರು, ಚೆನ್ನಾಗಿ ಮಾತಾಡ್ಸಿದ್ರು. ನಿಮ್ಮ ವೀಡಿಯೋದಲ್ಲಿ ನಾವು ಬಂದಿದ್ದು ಖುಷಿ ಆಯಿತು ಅಂತ ಎಲ್ಲ ಹೇಳ್ತಾಯಿದ್ರು ಅವರು. ಬೇರೆಯವರು ನಿಮ್ಮ ವೀಡಿಯೋ ನೋಡಿ ಅವರು ಬಂದಿದ್ದರು ಇಲ್ಲಿ ಪಾಟ್ ತಗೊಳೋದಕ್ಕೆ ಅಂತ ಎಲ್ಲ ಹೇಳ್ತಾಯಿದ್ರು. ಇದಕ್ಕಿನ್ನ ಖುಷಿ ಇನ್ನೇನು ಬೇಕು ಹೇಳಿ ಅಲ್ವಾ. ಈ ನರ್ಸರಿನಲ್ಲಿ ನಾನೇನು ಪರ್ಚೇಸ್ ಮಾಡಿದ್ದೀನಿ ಅಂತ ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ನೋಡಿ ಪಾಟ್ ಹೆಂಗಿದೆ. ಈ ಪಾಟ್ ಎಲ್ಲಾದರೂ ನೋಡಿದ್ದೀರಾ ನೀವು? ಈ ಊರ ಕಡೆ ಎಲ್ಲ ಹರಿವಾಣ ಥರ ಇರುತ್ತೆ ನೋಡಿ, ಆ ಡಿಸೈನಲ್ಲಿದೆ ಈ ಪಾಟು. ನನಗೇನೆ ನಗು ಬರುತ್ತೆ ಅಲ್ಲಿ ಯಾವ್ಯಾವ ಥರ ವೆರೈಟಿ ಪಾಟ್ಗಳು ನೋಡಿ ನನಗೆ ನಗು ಬರುತ್ತೆ. ಈ ಥರ ಎಲ್ಲ ಪಾಟ್ಗಳಿದಾವ ಅನ್ನೋ ಥರ ಆಗುತ್ತೆ ನನಗೆ. ಈ ಮದುವೆ ಫಂಕ್ಷನ್ಗಳಲ್ಲೆಲ್ಲ ಅಡುಗೆ ಮಾಡೋಕ್ಕೆ ಅಂತ ಕಡಾಯೆಲ್ಲ ಬಳಸಿರ್ತಾರೆ ನೋಡಿ, ಆ ಥರ ವೆರೈಟಿನಲ್ಲೂ ಪಾಟ್ಗಳಿದ್ದಾವೆ. ಇನ್ನು ಇಲ್ಲಿ ನೋಡಿ ಸ್ಟ್ಯಾಂಡ್ ನೋಡ್ತಾ ಇದ್ದೀನಿ ನಾನು. ಒಂದೆರಡು ಸ್ಟ್ಯಾಂಡ್ಗಳು ತಗೊಂಡಿದ್ದೀನಿ. ಅಂದರೆ ಅದು ಸೆಟ್ ಸೆಟ್ ಇರುತ್ತೆ, ನೀವು ಬೇಕು ಅಂದರೆ ಸೆಟ್ಟು ತಗೋಬೋದು, ಇಲ್ಲ ಸಿಂಗಲ್ ಸಿಂಗಲ್ ಆಗೂ ಕೊಡ್ತಾರೆ, ತಗೋಬೋದು. ನೋಡಿ ಇಲ್ಲಿ ಬುದ್ಧನ ಥರ ಮತ್ತು ಗಣೇಶನ ಥರ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಎಷ್ಟು ಅಲ್ಲಿ ಇಟ್ಟಿದ್ದಾರೆ, ಅಲ್ಲಿ ಮನೆ ಮುಂದೆನೇ ಇಟ್ಟಿದ್ದಾರೆ ಅವರು ಗಣೇಶನ ಥರ ಬುದ್ಧನ ಥರ ಎಲ್ಲ. ನೋಡಿ ಈ ಥರ ವೆರೈಟಿ ವೆರೈಟಿ ಥರ ಸ್ಟ್ಯಾಂಡ್ಗಳು ಇದ್ದಾವೆ. ನಿಮ್ಗೆ ಯಾವುದು ಬೇಕು ಅದನ್ನು ತಗೋಬೋದು. ಅಂದರೆ ಸ್ಟ್ಯಾಂಡ್ ಆಗಲಿ ಪಾಟ್ ಆಗಲಿ ಎಲ್ಲ ಅವರು ಹೋಲ್ಸೇಲಲ್ಲೇ ಕೊಡೋದು. ಇದು ಯಾವ ನರ್ಸರಿ ಅಂದರೆ ಚೇತನ ನರ್ಸರಿ ಅಂತ, ದೊಡ್ಡ ಆಲದ ಮರದ ಹತ್ರ ಇದೆ ಈ ನರ್ಸರಿ. ಈ ನರ್ಸರಿ ಅಡ್ರೆಸ್ನ ವೀಡಿಯೋದಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಮತ್ತು ಈ ನರ್ಸರಿ ಎಲ್ಲಿ ಬರುತ್ತೆ ಅಂತ ಮತ್ತೆ ಕಮೆಂಟಲ್ಲಿ ಕೇಳಬೇಡಿ. ನೋಡಿ ಟೀ ಎಲ್ಲ ಕೊಟ್ಟರು ಪಾಪ ಅವರು ನಮಗೆ. ನಾವೇನು ಕಾಫಿ ಟೀ ಕುಡಿಯಲ್ಲ ಅಂದ್ವಿ. ನಮ್ಮ ಯಜಮಾನ್ರಿಗೆ ಟೀ ಕೊಟ್ಟರು, ಅವರು ಟೀ ಕುಡ್ಕೊಂಡು ಬುಕ್ ಓದ್ಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ರು. ನಾವು ಪಾಟ್ ಬಗ್ಗೆ ಇನ್ಫಾರ್ಮೇಷನ್ ತಗೋತಾ ಇದ್ವಿ ನಾವು.
ನಾವು ಇನ್ನೊಂದು ನರ್ಸರಿನಲ್ಲಿ ಪಾಟ್ ಬಗ್ಗೆ ಕೇಳೋಣ ಅಂತ ಹೋದ್ವಿ. ಇಲ್ಲಿಗೂ ಅಲ್ಲಿಗೂ ತುಂಬಾ ರೇಟು. ಇಲ್ಲಿ ಎಷ್ಟು 50 ರೂಪಾಯಿ ಪಾಟ್ ಇದ್ದರೆ ಅಲ್ಲಿ 70 ರೂಪಾಯಿ ಹೇಳಿದ್ರು. ನಮಗೆ ಎಲ್ಲ ನರ್ಸರಿಗಳಿಗಿನ್ನ ಈ ನರ್ಸರಿನೇ ಬೆಸ್ಟು ಅಂತ ಅನಿಸುತ್ತೆ. ಯಾಕೆಂದರೆ ಹೋಲ್ಸೇಲಲ್ಲಿ ಹಾಕ್ಕೊಡ್ತಾರೆ, ನಾವು ಎಷ್ಟು ಪಾಟ್ ಬೇಕಾದರೂ ತೊಗೋಬೋದು. ಅದರಲ್ಲೂ 14 ರೂಪಾಯಿ ಪಾಟು ಯಾರು ಕೊಡ್ತಾರೆ ಹೇಳಿ 14 ರೂಪಾಯಿ ಪಾಟ್ಗೆ ಅಲ್ವಾ? ಎಲ್ಲ ರೀತಿ ಗೊಬ್ಬರ ಒಂದೇ ಕಡೆಯೇ ಸಿಗುತ್ತೆ ನಿಮಗೆ. ಕಾಂಪೋಸ್ಟ್ ಆಗಿರ್ಬೋದು ಮತ್ತು ಸ್ಪ್ರೇ ಬಾಟ್ಲುಗಳಾಗಿರ್ಬೋದು ಎಲ್ಲ ಸಿಗುತ್ತೆ. ನಾನು ಮೊನ್ನೆ ದೊಡ್ಡ ಇದಕ್ಕೆ ಹೋಗಿದ್ದೆ ನೋಡಿ ಲಾಲ್ಬಾಗಿಗೆ, ಅಲ್ಲಿ ತುಂಬ ರೇಟು, ಇಲ್ಲಂತೂ ತುಂಬ ಕಡಿಮೆ. ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಇರೋದನ್ನು ಹೇಳ್ತಿದ್ದೀನಿ ಅಷ್ಟೇ. ನಿಮಗೆ ಅನುಕೂಲ ಆಗಲಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಿದ್ದೀನಿ. ನೀವು ತಗೊಳೋರು ಇಲ್ಲಿಗೆ ಬಂದು ತಗೋಬಹುದು. ನೋಡಿ ಇಲ್ಲಿ ಯಾವ್ಯಾವ ಥರ ಡಿಸೈನ್ ಇದ್ದಾವೆ ಪಾಟ್ಗಳು ನೋಡ್ತಾ ಇದ್ದರೆ ಯಾರಿಗೆ ತಾನೇ ತಗೋಬೇಕು ಅಂತ ಅನಿಸಲ್ಲ ಹೇಳಿ, ಎಲ್ರಿಗೂ ತಗೋಬೇಕು ಅಂತಲೇ ಅನಿಸುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.